ಆಫೀಸ್ ರೂಮ್ಗೆ ಹೋದೋ, ಮೇಡಮ್ ಹತ್ತು ನಿಮಿಷ ಮಾತಾಡ್ಬೇಕು ಅಂತ ಕೇಳಿ. ಏನ್ ಮಾತು, ಯಾರ್ ನೀನು? ಈ ತರನ ಸರ್ ಇವ್ರು ಮಾತಾಡೋದು ಅಧಿಕಾರಿಯಾಗಿ? ಇವ್ರ ಹತ್ರ ಏನೋ ನಾವು ಕೇಳಕ್ ಬಂದಿದೀವಾ? ನಾವು ಸಾರ್ವಜನಿಕರು, ನಮ್ಮ ಸಮಸ್ಯೆಗಳೇನಿರುತ್ತೆ ಅಂತ ಕೇಳಕ್ ಬಂದಿರ್ತೀವಿ. ಈ ತರ ಇವ್ರು ಬಿಹೇವಿಯರ್ ಮಾಡೋದು.
ಏನ್ ಕೆಲಸ ಆಗಬೇಕಾಗಿತ್ತು ನಿಮ್ಗೆ?
ನಮ್ದು ವರ್ಕರ್ದು ಒಬ್ರದ್ದು ಹದಿನೆಂಟರಲ್ಲಿ ರಿಟೈರ್ಡ್ ಆಗಿತ್ತು ಡಿಸೆಂಬರ್ ಅಲ್ಲಿ. ಎನ್ ಪಿ ಎಸ್ ಕೇಳಂತ ಶ್ರೀನಿವಾಸ ಮೂರ್ತಿ ಅವ್ರ ಹತ್ರ ಬಂದೆ. ಒಂದ್ ನಿಮಿಷ ಮೇಡಮ್ ಅಂದ್ರೆ, ಮೇಡಮ್ ಅಂದ್ರೆಲ್ಲ ಮಾತಾಡ್ಸ್ಬಿಟ್ಟು ಕೇಳೋಣ ಅಂತ ಹೋದೆ. ಅದಕ್ಕೆ ಅವರು ಆ ರೀತಿ ಬ ರೀತಿ ಒಂದ್ ಸೆಕೆಂಡು ತಿರುಗ್ ನೋಡ್ಲಿಲ್ಲ, ಹಂಗೆ ಹೇಳ್ತಾರೆ.
ಏನ್ ಹೇಳ್ತೀರಾ ಮೇಡಮ್ ಇದಕ್ಕೆ?
ಸರ್, ಅವರು ಸತ್ಯಕ್ಕೆ ದೂರವಾಗಿದ್ದು ಸರ್. ನಾನು ಅವ್ರಿಗೆ ಏನು ಹೇಳಿಲ್ಲ.
ಸತ್ಯಕ್ಕೆ ದೂರ ಆಗಿತ್ತು ಅಂದ್ರೆ ಸರ್ ಒಂದ್ ನಿಮಿಷ, ಸತ್ಯಕ್ಕೆ ದೂರ ಆಗಿತ್ತು ಅಂದ್ರೆ ಹತ್ತು ರೂಪಾಯಿ ಕರ್ಪೂರ ಕೊಡ್ಸ್ಬಿಡ್ತೀನಿ, ಆ ಚೌಡೇಶ್ವರಿ ದೇವಸ್ಥಾನ ಅಂತ ಅವ್ರು ಅಂದ್ಬಿಡ್ಲಿ. ನಾನ್ ಬಾಳ ಸಾಕ್ಷಿ, ನಾನು ಮೂವತ್ತೆರಡು ವರ್ಷ ಇಲಾಖೆಯಲ್ಲಿ ಕೆಲಸ ಮಾಡಿದ್ದೀನಿ. ಇವ್ರು ಬಂದಿನ ಎರಡು ತಿಂಗಳಾಗಿಲ್ಲ, ಇಲಾಖೆಯಲ್ಲಿ ಆಗ್ಲೇ ವಿಷ ಬೀಜ ಬಿತ್ತಾವ್ರೆ. ನಮ್ ನಮ್ಮಲ್ಲೇ ವರ್ಕರ್ ವರ್ಗಳಿಗೆ ತಂದಿಕ್ತಾವ್ರೆ.
ಸರ್ ನೋಡಿ ಸರ್, ಈ ತರ ಎಲ್ಲ ಕ್ರಿಯೇಟ್ ಮಾಡಿ ಹೇಳೋದಕ್ಕೆ ನಾವು ಏನ್ ಬೇಕಾದ್ರೂ
ನನಗೆ ಗೊತ್ತಿಲ್ಲ. ನಾನು ಇದನ್ನ ನಾಳೆ ಎಂ ಎಲ್ ಎ ಮುಂದೆ ನೀಡ್ತೀನಿ, ಜೆ ಡಿ ಹತ್ರನೂ ಹೋಗ್ತೀನಿ. ನಿಮ್ ಉದ್ಘಾಟತನ ನೀವ್ ಇಷ್ಟ ಇದ್ರೆ ತಾಲೂಕಲ್ಲಿ ಕೆಲಸ ಮಾಡಿ, ಇಲ್ಲ ಅಂದ್ರೆ ಟ್ರಾನ್ಸ್ಫರ್ ಮಾಡ್ಕೊಂಡು ಹೋಗಿ.
ಅಲ್ಲ, ನೀವು ಮಾತಾಡೋದಕ್ಕೂ ನನಗೂ ಸಂಬಂಧ ಇಲ್ಲ. ನೀವು ಕ್ರಿಯೇಟ್ ಮಾಡಿ ಹೇಳ್ತಿದ್ದೀರಾ ಅಷ್ಟೇ.
ನನ್ ಬಾಯಿ ಬಿದ್ದೋಗ್ಬಿಡುತ್ತೆ. ನಾನ್ ಆ ರೀತಿ ಸುಳ್ಳು ಹೇಳ್ಬಿಟ್ರೆ, ನಾನು ಆ ರೀತಿ ಹೇಳಿದ್ರೆ ನನ್ ಬಾಯಿ ಹಾಳಾಗೋಗುತ್ತೆ, ಗೊತ್ತಾಯ್ತಾ?
ನಿಮ್ಮ ಹತ್ರ ಹೇಳಿ.
ನೀವು ಒಬ್ಬ ಅಧಿಕಾರಿಯಾಗಿ ಈ ತರ ಸುಳ್ಳು ಮೋಸ ಹೇಳ್ತಿರಲ್ಲ. ನಾನ್ ಸರ್ವಿಸ್ ಅಲ್ಲಿ ಎಲ್ಲೂ ನೋಡಿಲ್ಲ.
ಏನು ಹೇಳಿಲ್ಲ ನಿಮ್ಗೆ.
ನಾನ್ ಸರ್ವಿಸ್ ಅಲ್ಲಿ ನಿಮ್ಮಂತ ಸಿ ಡಿ ಪಿ ನಾನು ಎಲ್ಲೂ ನೋಡಿಲ್ಲ ಮೂವತ್ತೆರಡು ವರ್ಷದಲ್ಲಿ. ಇದೇ ಫಸ್ಟ್ ನಾನ್ ನೋಡ್ತಾ ಇರೋದು.
ಏನ್ ಮಾಡಿದೀವಿ ನಾವು ಅಂತ
ಈಗ ಕೇಳ್ದ್ನಲ್ಲ, ನಾನು ಐದ್ ನಿಮಿಷ ಮಾತಾಡ್ಬೇಕು ಅಂತ, ನೀವೇನಂದ್ರಿ? ಯಾರ್ ನೀನು, ಯಾರ್ ನೀನು, ನಾನ್ ಮಾತಾಡಲ್ಲ ಅಂತ.
ಕ್ರಿಯೇಟ್ ಮಾಡಿ ಹೇಳ್ತಿದ್ದೀರಾ.
ನಾನಾ? ನನ್ಗ ಆ ಭಾಷೆ ಬರಲ್ಲ, ಎರಡ್ ನಾಲ್ಗೆ ಇಲ್ಲ ನನಗೆ.
ಬರಲ್ಲ ಭಾಷೆ, ನೀವೇ ಕ್ರಿಯೇಟ್ ಮಾಡಿ ಹೇಳ್ತೀರಾ.
ನೀವ್ ಹೇಳ್ತಾ ಇದೀರಲ್ಲ, ಮೊನ್ನೆ ಮನವಳ್ಳಿಗೆ ಹೋದ್ರಿ, ಆ ವರ್ಕರ್ ಮಾನಸಿಕವಾಗಿ ಹಿಂಸೆ ಕೊಟ್ಟು ಬಂದಿದ್ದೀರಾ.
ನಾವು ಯಾರಿಗೂ ಕೊಟ್ಟಿಲ್ಲ ಹಿಂಸೆ.
ಆಯ್ತು, ನಿಮ್ಮ ನಿಮ್ಮ ಹಾವಭಾವನೆ ಹೇಳುತ್ತೆ, ನಿಮ್ಮ ಹಾವಭಾವನೆ ಹೇಳುತ್ತೆ.
ನೀವೆಲ್ಲ ಸರ್, ಇದೆಲ್ಲ ಸತ್ಯಕ್ಕೆ ದೂರವಾಗಿದ್ದು.
ನಿಜವಾಗ್ಲು ಸರ್, ಈ ಅಧಿಕಾರಿ ಬಂದ್ಮೇಲೆ ಏನು ಕೆಲ್ಸಗಳಾಗ್ತಿಲ್ಲ. ಸೆಂಟರ್ಗಳಲ್ಲಿ ಉದ್ಘಾಟತನ ವರ್ತನೆ ಮಾಡ್ತಾ ಇದ್ದಾರೆ. ಖಂಡಿತ ನಮ್ ತಾಲೂಕಿಗೆ ಬೇಡ ಸರ್. ನಾವು ಮೂವತ್ತೆರಡು ವರ್ಷ ಪ್ರಾಮಾಣಿಕತೆ ಕೆಲಸ ಮಾಡ್ತಾ ಇದ್ದೀವಿ, ಗೊತ್ತಾಯ್ತಾ? ಡಿ ಡಿ ಆರ್ ಮುಂದೆನೆ ಇಪ್ಪತ್ತೆರಡನೇ ತಾರೀಕಲ್ಲಿ ಮನವಿ ಕೊಟ್ಟಿದ್ದೀವಿ. ಒಂದ್ ನಿಮಿಷ, ಅಧಿಕಾರಿಗಳಿಗೆ ಎದುರ್ಕೊಂಡು ಯಾರು ಕೆಲಸ ಮಾಡಬೇಡಿ, ನಿಮ್ಮ ಆತ್ಮಸಾಕ್ಷಿ ಕೆಲಸ ಮಾಡಿ, ಅನ್ನ ಸಿಗುತ್ತೆ, ಗೊತ್ತಾಯ್ತಾ? ಅಧಿಕಾರಿಗಳು ಇವತ್ತು ಇರ್ತಾರೆ, ನಾಳೆ ಹೋಗ್ತಾರೆ. ಈಗ ನಾನ್ ಕೇಳಿದ್ಕೆ ಹೇಳಿದ್ರಲ್ಲ ಅವ್ರು, ನಿಮ್ಗೆ ಹೇಳಿಲ್ಲ. ನಾನು ಮೇಡಮ್ ಐದ್ ನಿಮಿಷ ಮಾತಾಡ್ತೀನಿ ನಿನ್ಗೆ, ಯಾರ್ ನೀನು?
ನಾನು ಹೇಳಿಲ್ಲ, ವರ್ಡ್ ಯೂಸ್ ಮಾಡಿಲ್ಲ.
ಏನಿಲ್ಲ.
ನೀವೇ ಕ್ರಿಯೇಟ್ ಮಾಡಿ ಹೇಳ್ತೀರ.
ಆಯ್ತು, ನಾನು ಹೇಳಿದ್ರೆ ನಾನೇ ಹಾಕ್ತೀನಿ.
ಹೇಳಿದ್ರಲ್ಲ, ಅದು ಸುಳ್ಳು.
ಈ ಸುಳ್ಳು ಅಂತ ನಾವು ನೋಡಿದೀವಿ. ನೀವು ನಿಮ್ಮ ಹಣೆ ಬರಗಳ ಮಧುಗಿರಿಯಿಂದ ನಾವು ನೋಡಿದೀವಿ.
ಆಯ್ತು.
ಕುಣಿಗಲೆಲ್ಲ ಅದ್ ಮಾಡ್ಬೇಡಿ.
ಆಯ್ತು.
ಮಧುಗಿರಿಲಿ ನಾವು ನೋಡಿದೀವಿ ಸರ್. ಮಧುಗಿರಿಲಿ ಪಾಪ ಮೂರ್ ಜನ ವರ್ಕರ್ಗಳು ಸೂಸೈಡ್ ಮಟ್ಟಕ್ಕೆ ಹೋಗಿದ್ರು.
ನಾವೇನ್ ಮಾತಾಡ್ತೀವಿ?
ಅಷ್ಟಾಗಿದೆ ಸರ್.
ಇವರು ಹೇಳ್ತಾ ಇರೋದಕ್ಕೆ ಏನ್ ಹೇಳ್ತಾರೆ? ನೀವು ರೂಢಾಗಿ ಬಿಹೇವ್ ಮಾಡಿದ್ರಿ ಅಂತ ಹೇಳ್ತಾರೆ.
ಎಲ್ಲ ಸರ್, ಅವ್ರು ಹೇಳ್ತಿರೋದು ಸತ್ಯಕ್ಕೆ ದೂರವಾಗಿದ್ದು ಸರ್. ಅವ್ರು ನನ್ನ ಹತ್ರ ಏನು ಕೇಳಿಲ್ಲ, ನಮ್ ಚೇಂಬರ್ಗೂ ಬಂದಿಲ್ಲ ಸರ್. ಬೇಕು ಅಂತ ಅಂಗನವಾಡಿ ವರ್ಕರ್ ಹತ್ರ ಅವ್ರು ಈ ತರ ಈ ತರ ಪ್ರಾಬ್ಲಮ್ ಇದೆ ಅಂತ ಅವರೇ ಹೇಳ್ಕೊಂತಿದ್ದಾರೆ ಸರ್. ಇದಕ್ಕೂ ನನಗೂ ಸಂಬಂಧ ಇಲ್ಲ ಸರ್. ನಾನು ಅವ್ರ ಜೊತೆ ಮಾತಾಡಿಲ್ಲ. ಇವಾಗ ಅವರೆಲ್ಲ ಏನೆಲ್ಲ ಹೇಳಿದ್ರಲ್ಲ ಸರ್, ಅದ್ ನನ್ಗೆ ಗೊತ್ತೂ ಇಲ್ಲ.
ಅವ್ರು ಬಂದೇ ಇಲ್ವಾ ನಿಮ್ ಕಚೇರಿಗೆ?
ಅವರು ಬಂದ್ರು ಸರ್, ಅಲ್ಲಿ ಬಂದ್ರು. ಅವ್ರು ಬಂದು ಮೇಡಮ್ ನಿಮ್ಮ ಹತ್ರ ಮಾತಾಡ್ಬೇಕು ಅಂದ್ರು, ಇರಿ ಅಂದೆ. ಅಷ್ಟೊತ್ತಿಗೆ ನಿಮ್ಮ ಹತ್ರ ಏನ್ ಮಾತಾಡೋದು ಅಂತ ಅವರೇ ಎದ್ದೋದ್ರು ಸರ್.
ಸುಳ್ಳು ಸರ್ ಇದು, ಸತ್ಯಕ್ಕೆ ದೂರವಾದ ಮಾತು.
ನಾನು ಅಷ್ಟೊತ್ತಿಗೆ ಬಂದು ನಮ್ಮ ವರ್ಕರ್ಸ್ ಮೀಟಿಂಗ್ ಮಾಡ್ತಾ ಇದ್ದೀನಿ ಸರ್, ಅಷ್ಟೇ ಸರ್.
ಬೇಕು ನಾನು ಮೀಡಿಯಾದವ್ರು ಬರ್ತಾರೆ ಅಂತ ಹೇಳಿದಕ್ಕೆ ಅವ್ರು ಈ ಮಾತನ್ನ ಬ- ಬದಲಾಯಿಸ್ತಾ ಇದ್ದಾರೆ,
ಬನ್ನಿ ಕೇಳಿ ಸರ್, ನಮ್ಮ ವರ್ಕರ್ಸ್ ಇದ್ದಾರೆ.
ಬದಲಾಯಿಸ್ತಾ ಇದ್ದಾರೆ ಸರ್. ನನ್ನ ಸ್ವಂತ ಕೆಲ್ಸಕ್ಕೆ ಏನ್ ಬಂದಿಲ್ಲ, ನನ್ನ ವರ್ಕರ್ಸ್ ಪರವಾಗಿ ಕೇಳಕ್ ಬಂದಿದ್ದ ಅಷ್ಟೇ.
ನಮ್ಮ ವರ್ಕರ್ ಇಲ್ಲೇ ಇದ್ದಾರೆ, ಕೇಳಿ ಸರ್. ನಮ್ಮ ವರ್ಕರ್ಸ್ ಇಲ್ಲೇ ಇದ್ದಾರೆ. ನಿಮ್ಗೆ ಏನಾದ್ರು ಕ್ಲಾರಿಟಿ
ಅಲ್ಲ, ಈಗ ನಮ್ಗೆ ಈಗ ವರ್ಕರ್ಸ್ ಎಲ್ಲ ಸಮಸ್ಯೆ ಆಗಿರೋದು. ಈಗ ಅವ್ರದ್ದು ನಿಮ್ಮ ನಡುವೆ ನೀವು
ನನ್ಗೆ ನನ್ಗೆ ಏನು ಇಲ್ಲ ಸರ್.
ಏಯ್ ಬಾರೆ ಇಲ್ಲಿ ಗೀತಾ.
ನೀವು ರೂಢಾಗಿ ಬಿಹೇವ್ ಮಾಡಿದ್ರಿ. ನಾನು
ಅವ್ರು ಸುಮ್ನೆ ಕ್ರಿಯೇಟ್ ಮಾಡ್ಕೊಂಡು ಹೇಳ್ತಿದ್ದಾರೆ ಸರ್.
ಸರ್, ಯಾವ್ದು ಕ್ರಿಯೇಟ್ ಇಲ್ಲ, ಸತ್ಯಾಂಶ ಇಲ್ಲೇ ಇದೆ.
ಇಲ್ಲಿ ಚೆನ್ನಾಗಿ ಯಾರ ಅಧಿಕಾರಿಗಳು ಕೆಲಸ ಮಾಡ್ತಾರೋ ಅವರಿಗೆ ಈ ತರ ಎಲ್ಲ ಪ್ರಾಬ್ಲಮ್ ಮಾಡೋದಂತೆ ಸರ್.
ಬೇಕಾರೆ
ನಾನು ಅದೇ ಅಂದೆ ಸರ್, ಅದಕ್ಕೆ ಈ ತರ
ಸರ್, ಯಾವತ್ತು ನಾನು ಯಾರಿಗೂ ಕ್ರಿಯೇಟ್ ಮಾಡ್ದಲ್ಲ, ಇದು ನಿಮ್ಗೂ ಗೊತ್ತಿರ್ಬೇಕು. ಬೇಕು ಅಂತ ಉದ್ಘಾಟನೆಲ್ಲ ನಡ್ಕೋತಾ ಇರೋ ಅಧಿಕಾರಿ ಇವರು. ಇವರು ಮಧುಗಿರಿಲೂ ಇದೇ ರೀತಿ ಮಾಡಿದ್ದಾರೆ, ಕುಣಿಗಲ್ಲಲ್ಲೂ ಇದೇ ರೀತಿ ಮಾಡ್ತಾ ಇದ್ದಾರೆ. ಆ ರೀತಿ ಆಗಿದೆ ಸರ್ ಇದು.
ನೀವೇನಾರು ಹೇಳ್ತೀರಾ ನಮ್ಮ? ನೀವು ಬಂದು ಯಾರ್ಯಾರು ಬಂದಿದ್ರಿ ಜೊತೆಲಿ?
ಯಾರು ವರ್ಕರ್ ಯಾರು ಇರ್ಲಿಲ್ಲ ಸರ್, ಮೇಡಮ್ ಇವ್ರಿಬ್ರೇ ಇದ್ದಿದ್ದು. ವರ್ಕರ್ಸ್ ಯಾರು ಒಳಗಡೆ ಇರ್ಲಿಲ್ಲ.
ಅಲ್ಲ, ಇವ್ರು ನಿಮ್ ಜೊತೆ ಯಾರ್ಯಾರು ಬಂದಿದ್ರಮ್ಮ?
ನಾನು ಸೀನಿಯರ್ ಸೂಪರ್ವೈಸರ್ ಮಾತಾಡ್ತಾ ಇದ್ದೆ ಸರ್. ಇವ್ರು ಒಳಗಡೆ ಹೋದ್ರು. ನಮಸ್ತೆ ಮೇಡಮ್ ಅಂದೆ. ಯಾರ್ ನೀನು, ಯಾಕೆ ಬಂದೆ, ನಾನೇನು ಮಾತಾಡೋದಿಲ್ಲ ಅಂತ ಎದ್ದು ಬಂದ್ರು ಸರ್. ಸೀನಿಯರ್ ಸೂಪರ್ವೈಸರ್ ಅಲ್ಲೇ ಇದ್ದಾರೆ, ಕೇಳಿ ಸರ್.
ಕೇಳಮ್ಮ ನೀನ್ ನೋಡೋಣ ಅವ್ರೇನ್ ಹೇಳಿದ್ರು. ಬಂದಿದ್ರ ಬಂದೇ ಇಲ್ಲ ಅಂತಾರೆ ಅವರು ಸಿ ಡಿ ಪಿ.
ನೀನ್ ಹೇಳ್ಕೋಬೇಕಲ್ಲ ಎಲ್ಲದಕ್ಕೂ ಇದೆಯಾ ಮೇಡಮ್? ನಾವು ನಿಮ್ಮ ಹತ್ರ ಮಾತಾಡ್ತಿರ್ಲಿಲ್ವಾ ಆಗ್ಲೇ?
ಕುಂತಿದ್ರು ಸರ್, ಒಟ್ಟಿಗೆ ಕುಂತಿದ್ರು. ನಾನು ಅಷ್ಟು ಬಂದ್ರಲ್ಲ, ಅಲ್ಲೇ ಕುಂತ್ರು ಅಷ್ಟೇ.
ಬನ್ನಿ.
ಬಂದು ಇಲ್ಲಿ ಕುತ್ಕೊಂಡು ಮಾತಾಡ್ತಾ ಇದ್ದೆ ಮೇಡಮ್, ಒಳಗಡೆ ಹೋದ್ರು, ನಾನು ಹಿಂದೆನೆ ಹೋದೆ, ನಮಸ್ತೆ ಅಂದೆ.
ಏನ್ ಮಾತಾಡಿದ್ರೆ ಗೊತ್ತಿಲ್ಲ ನಮ್ಗೆ.
ಅಯ್ಯ, ಏನ್ ಮಾತಾಡೋದು, ಯಾರ್ ನೀನು?
ಮತ್ ವರ್ಕರ್ಸ್ ಯಾರು ಇರ್ಲಿಲ್ಲ ತಾನೆ? ವರ್ಕರ್ಸ್ ಯಾರು ಇರ್ಲಿಲ್ಲ. ಮತ್ತೆ ಅದ್ ಹೆಂಗ್ ಹೇಳ್ತಿದ್ದಾರೆ ಬಂದ್ರಮ್ಮ ಬಂದ್ರಮ್ಮ ಅಂತ?
ಎಲ್ಲ ಒಟ್ಟಾಗಿ ಇಲ್ಲಿ ಬಂದು ಕುಂತ್ರಪ್ಪ ಹೋದ್ರು.
ಅಲ್ಲಿ ವರ್ಕರ್ಸ್ ವರ್ಕರ್ಸ್ ಕರೀತಿದ್ದಾರೆ. ವರ್ಕರ್ಸ್ ಯಾರು ಇದ್ರು ಅಷ್ಟು?
ಅಲ್ಲಿ ಹೋಗಿದ್ ಗೊತ್ತಿಲ್ಲ ನನ್ಗೆ.
ಆ, ಮತ್ತೆ ವರ್ಕರ್ಸ್ ಇಲ್ಲ ಅಂದ್ಮೇಲೆ ಅವ್ರು ಇದ್ದಿದ್ದು ಅವ್ರು ಇದ್ದಿದ್ದು.
ಇಲ್ಲೇ ಮಾತಾಡಿದ್ದು.
ಇವಾಗ ಅವ್ರು ಅಷ್ಟು ಸುಳ್ಳು ಹೇಳ್ತಿದ್ದಾರೆ. ಇಲ್ಲ ಇವ್ರೆಲ್ಲ ಸುಳ್ಳು ಆಗ್ಬೇಕು, ಇಲ್ಲ ಅವರೆಲ್ಲ ಸುಳ್ಳು ಆಗ್ಬೇಕು. ವರ್ಕರ್ ಯಾಕೆ ಕರೀತಿದ್ದಾರೆ?
ವರ್ಕರ್ಸ್ ಯಾರಿದ್ರು ಮೇಡಮ್ ಅಲ್ಲಿ? ಮೇಡಮ್ ಬಂದಾಗ ಮೇಡಮ್ ಇದ್ರು, ಇವ್ರು
ಇವಾಗ ನಾವು ಮೂರ್ ಮೂರ್ ಸಲ ಅರ್ಜಿ ಬರ್ದಿದೀವಿ. ಇವಾಗ ಬಂದಾಗ್ಲಿಂದನೂ ಕಾಮ ಡಾಟ ಎಲ್ಲ. ಇವಾಗ ಮತ್ತೆ ಇನ್ನೂ ಒಂದ್ ಅರ್ಜಿ ಯಾರು ಕೊಡ್ತಾರೆ ನಮ್ಗೆ?
ಕೊಡ್ಬೇಡ ನಡಿ, ಕೊಡ್ಬೇಡ ನಡಿ,
ಆಗ್ಲೇ ಮೂರ್ ಲೆಟರ್ ಚೇಂಜ್ ಮಾಡೈತೆ ಮೇಡಮ್.
ಹಾ, ಕೊಡಲ್ಲ.
ನಡಿ ಕೊಡ್ಬೇಡ.
ಇದು ಒಂದ್ ಆರ್ಡರ್ ಕಾಪಿ ಕೊಡಕ್ಕೆ ಮೂರ್ ತಿಂಗಳಿಂದ ಇದ್ ಮಾಡಿದ್ರು.
ನಾಳೆ ಎಮ್ ಎಲ್ ಎ ಹತ್ರಕ್ಕೆ ಹೋಗೋಣ.
ಇವಾಗ ಲೆಟರ್ ಬಂದ್ರೆ ಇವಾಗ
ಯಾರು ಮೇಡಮ್ ಇವಾಗ ಹೇಳ್ತಿದ್ದಾರೆ ಯಾರು ದುಡ್ಡು ಕೊಟ್ಟಿಲ್ಲ, ದುಡ್ಡು ಕೇಳಿಲ್ಲ ಅಂತ. ಯಾರ್ಯಾರು ವರ್ಕರು ದುಡ್ಡು ಕೇಳಿದಾರೆ ಅಂತ ಫೋನ್ ನಾವ್ ರೆಕಾರ್ಡ್ ಇದೆ ನಮ್ಮ ಹತ್ರ.
ಎಷ್ಟ್ ಕೇಳ್ತಾರೆ?
ಸರಿನಾ? ನಾಳೆ ಇರ್ತೀವಿ.
ಏನ್
ಒಬ್ರು ಇಪ್ಪತ್ತೈದು ಸಾವಿರ, ಒಬ್ರು ಹತ್ತು ಸಾವಿರ, ಈ ತರ ನಡೀತಾ ಇದೆ.
ಏನ್ ಏಂತಕ್ಕೆ?
ನಾಳೆ ನಾಳೆ ಎಮ್ ಎಲ್ ಎ ಹತ್ರನೇ ರೆಕಾರ್ಡ್ ಇಡ್ತೀವಿ, ಅವಾಗ ಗೊತ್ತಾಗುತ್ತೆ.
ಅಲ್ಲ, ನಿಮ್ಗೆ ಯಾರ್ಯಾರು ಎಷ್ಟೆಷ್ಟು ಕೇಳಿದಾರೆ ಏನೇನು ಹೇಳಿ ನೀವು.
ಮುಂಬಡ್ತಿಗೆ
ಇಲ್ಲ ಇಲ್ಲ, ನಾಳೆ ರೆಕಾರ್ಡ್ಸ್ ಪ್ರೂಫ್ ಸಮೇತ ಇರ್ತೀವಿ ನಾಳೆ ಬಾ.
ಏನ್ ಮಾಡೋದಕ್ಕೆ ಕೇಳಿದಾರೆ ಅಂತ, ಏನ್ ಕೆಲಸ ಮಾಡೋದು?
ಮುಂಬಡ್ತಿ ಕೊಡ್ಲಿಕ್ಕೆ.
ಮುಂಬಡ್ತಿ ಕೊಡ್ಲಿಕ್ಕೆ ಇಪ್ಪತ್ತೈದು ಸಾವಿರನಾ?
ಹೌದು. ಇಪ್ಪತ್ತೈದು ಸಾವಿರ, ಹತ್ತು ಸಾವಿರ ಹಿಂಗ್ ಕೇಳ್ತಾ ಇದ್ದಾರೆ.
ಹ್ಮ್. ಯಾರು ಕೊಡಲ್ವೋ ಅವ್ರಿಗೆ ಹಿಂಗ್ ಬಿಹೇವ್ ಮಾಡೋದು.
ಹೌದು.
ನಾವ್ ಹೋಗ್ತಿದೀವಿ ಇವಾಗ ಹೊರ್ಟು.
ಮೂರ್ ಲೆಟರ್ ಆಗಿದೆ ಸರ್ ಆಗ್ಲೇ. ಮೂರ್ ಲೆಟರ್ ಚೇಂಜ್ ಮಾಡಿದ್ದಾರೆ, ಬರ್ದು ಬರ್ದು ಬರ್ದು.
ನಾವು ಸರ್ ಒಂದ್ ಅರ್ಜಿ ಬರೆದ ಇಲ್ಲಾಂದ್ರೆ ಎಲ್ಲರಿಗೂ ಯೂನಿಫಾರ್ಮ್ ಎಲ್ಲರಿಗೂ ಕೊಟ್ಬಿಡ್ಬೇಕು.
ಇಷ್ಟು ಸುಳ್ಳು ಹೇಳೋ ಅಧಿಕಾರಿ.
ಒಂದ್ ಅರ್ಜಿ ಕಾಮನ್ ಆಗಿ ಈ ತರ ಬರೀರಿ ಅಂತ ಬಂದಾಗಿನ ಮೂರ್ ಅರ್ಜಿ ಚೇಂಜ್ ಮಾಡ್ಸಿದ್ದಾರೆ. ಏ, ನಮ್ಗೆ ಅದೇ ಕೆಲಸ ಸರಿ. ಅವ್ರು ಅದೇ ಟೈಮಿಂಗ್ಸ್, ನಮ್ಗೆ ಟೈಮಿಂಗ್ಸ್ ಇಲ್ಲ. ಟೈಮ್ ಎಷ್ಟು ಇವಾಗ? ಎಷ್ಟಕ್ಕೂ ಬನ್ನಿ.
ವರ್ಕರ್ಗೆ ತಿದ್ದಿ ಬುದ್ಧಿ ಹೇಳೋ ಅಂತ ಮೆಂಟಾಲಿಟಿ ಇಲ್ಲ ಸರ್. ಈಗ ಏನಿದ್ರು ದಂಡ ಏನ್ ಬೇಕಾದ್ರೂ ಅವ್ರು ಹೇಳ್ತಿರ್ಬೇಕು.
ಅಲ್ಲಿ ವರ್ಕರ್ಸ್ಗಳು ಯಾರತ್ರನೂ ಕೇಳಿಲ್ಲ ಕೇಳಿಲ್ಲ ಅಂತಿದ್ದಾರೆ. ರೆಕಾರ್ಡ್ಸ್ ಇದೆಯಲ್ಲ, ಅದನ್ನ ನಾಳೆ ಎಮ್ ಎಲ್ ಎ ಹತ್ರ
ಹ್ಮ್. ಆಯ್ತು.
ವಾಯ್ಸ್ ರೆಕಾರ್ಡ್ ಇದೆಯಾ?
ಹ್ಞೂ ಸರ್, ಇದೆ.
ಶೇರ್ ಮಾಡಿ ನನಗೆ.